ಆಮೇಲೆ ಯಥಾ ಹಿ ಪುರುಷಸ್ಯೇಹ ವಿಷ್ಣು ಪಾದೋಷ ಸರ್ಪಣಂ ಯದೇಶ ಸರ್ವಭೂತಾನಾಂ ಪ್ರಿಯ ಆತ್ಮೇಶ್ವರ ಸುಹೃತ್. ಅದು ಏನಪ್ಪ ಅಂತಂದರೆ, ಏನು ಅಂಥದ್ದು ಪರಮ ಉದ್ದೇಶ ಏನು ಅಂತಂದರೆ, ಈ ಸೃಷ್ಟಿ ಸ್ಥಿತಿ ಲಯ ಕಾರಣ, ಸ್ಥಿತಿ ಲಯಗಳಿಗೆ ಕಾರಣನಾದಂತಹ ಆ ಭಗವಂತ ಯಾರು? ವಿಷ್ಣುವಿನಲ್ಲಿ ಶರಣಾಗುವುದೇ ಪರಮಗತಿ. ಮತ್ತು ಆ ಭಗವಂತನೇ ಎಲ್ಲರಲ್ಲಿಯೂ ವಾಸವಾಗಿದ್ದಾನೆ ಅಂತ ತಿಳ್ಕೊಳ್ಳೋದು. ಆವಾಗ ಏನಾಗತ್ತೆ? ಆಮೇಲೆ ಹೇಳ್ತಾನೆ, ಸುಖಮೈಂದ್ರಿಕಂ ದೈತ್ಯ ದೇಹಯೋಗೇನ ದೇಹಿನಾಂ ಸರ್ವತ್ರ ಸರ್ವತ್ರ ಲಭ್ಯತೆ ದೈವಾತ್ ಯಥಾ ದುಃಖಮಯತ್ನತಃ ತತ್ಪ್ರಯಾಸೋ ನ ಕರ್ತವ್ಯೋ ಯತ ಆಯುರ್ವ್ಯಯಃ ಪರಂ ನ ತಥಾ ವಿಂದತೆ ಕ್ಷೇಮಂ ಮುಕುಂದ ಚರಣಾಂಬುಜಂ. ಅಂದರೆ ಇಂಗ್ಲೀಷಲ್ಲಿ ಹೇಳ್ತಿರಲ್ಲ, the ultimate security ಅಂತ. ನಾವೆಲ್ಲ ಹುಡುಕ್ತಾ ಇರೋದು ಅದೇನೆ, ಪರಮ ಶ್ರೇಯಸ್ಸು, ಪರಮ ಅಭಯ, ಭದ್ರತೆ. ಇದನ್ನೇ ತಾನೇ ನಾವು ಬ್ಯಾಂಕಲ್ಲಿ ದುಡ್ಡಿಡೋದೇನಕ್ಕೆ? ಒಂದು ಮಯೋ ನಮ್ಮದು ಅಂತ ಒಂದು ಗೂಡು ಇರಲಿನಪ್ಪ ಅಂತ ಕೊಟ್ಕೊಳ್ತೀವಿ. ಮತ್ತು ಇನ್ಶೂರೆನ್ಸ್ ಮಾಡಿಸೋದು ಎಲ್ಲ ಮಾಡೋದೇನಕ್ಕೆ? ಎಲ್ಲ ಮಾಡೋದು ಏನು ಅಂದರೆ ಒಂದು ಭದ್ರತೆ ಇರಲಿ ಬದುಕಿಗೆ. ನಾಳೆ ಯಾವುದಕ್ಕೋ ಅಯ್ಯೋ ಇದು ಹಿಂಗೆ ಅದು ಹಿಂಗೇನೋ ಭಯಕ್ಕೆ ಕಾರಣ ಇರಬಾರ್ದು ಅಂತ ನಮ್ಮ ಪ್ರಯತ್ನಗಳು ನಾವು ಮಾಡ್ತಾ ಇರ್ತೀವಿ. ಆದರೆ ಎಲ್ಲದಕ್ಕಿಂತ ಅತ್ಯುತ್ತಮವಾದ ಸುಭದ್ರತೆ, ಅಭಯ ಸ್ಥಿತಿ, ಶ್ರೇಯಸ್ಸು ಯಾವುದೋ ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿರೋದ್ರಲ್ಲೇ ಏನೋ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಏನಾಗುತ್ತೆ, ಮನೆಯಲ್ಲೆಲ್ಲ ಈ ಸೋಫಾಗಳು ಟೀಪಾಯಿ ಎಲ್ಲ ಇಟ್ಬಿಟ್ಟು ಇನ್ಯಾರೋ ಬರ್ತಾರೆ, ಬಂದಾಗ ಅವ್ರು ಈ ಕಡೆಯಿಂದ ಆ ಕಡೆ ಹೋಗಿ ಆ ಕಡೆಯಿಂದ ಕಾಲು ತಗಲ್ಸ್ಕೊಳ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ. ಆವಾಗ ನಾವೇನು ಗೋಡೆ ತಳ್ಳಿಬಿಟ್ಟು ಹಾಲು ದೊಡ್ಡದು ಮಾಡೋಕ್ಕಾಗಲ್ಲ. ಅದಕ್ಕೇನು ಮಾಡೋದು, ಅದನ್ನೇ ಈ ಕಡೆ ಆ ಕಡೆ ಇಟ್ಕೊಳ್ಳೋದು, ಇವಾಗ ಪರವಾಗಿಲ್ವಾ ಅನ್ನೋದು, ಸಮಾಧಾನ ಮಾಡ್ಕೊಳ್ಳೋದು. ಹಾಗೆ ಇವಾಗ ನಮಗೇನು ತೋಚುತ್ತೋ ಅದರಲ್ಲೇ ಯಾವುದು ಒಂದು ಭದ್ರವಾದ ವ್ಯವಸ್ಥೆ, ಯಾವುದು ನನಗೆ ಸುಭದ್ರತೆಯನ್ನು ನೀಡುತ್ತೆ ಅಂತ ಅದರಲ್ಲೇ ಏನೋ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ. ಇದರಿಂದ ಆಚೆ ನಿಜವಾದ ಪ್ರಕೃಷ್ಟವಾದಂಥ, ಶ್ರೇಷ್ಠವಾದಂಥ, ಶಾಶ್ವತವಾದಂಥ ಶ್ರೇಯಸ್ಸು, ಸುಭದ್ರತೆ ಯಾವುದು ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಪ್ರಹ್ಲಾದ ತಿಳಿಸ್ಕೊಡ್ತಾ ಇದ್ದಾನೆ. ನಾವು ಮಾಡೋ ಪ್ರಯತ್ನನೆಲ್ಲ ಒಂದೇ ಸಲಕ್ಕೆ ವ್ಯಾಕ್ಯೂಮ್ ಕ್ಲೀನ್ ಮಾಡಿಬಿಡ್ತಾ ಇದ್ದಾನೆ.
ನಾವು ಪಡ್ತಾ ಇರೋ ಪ್ರಯಾಸ ಅದನ್ನು ಏನು ಹೇಳ್ತಾನೆ ಅಂದರೆ, ಯಥಾಹಿ ಪುರುಷಸ್ಯೇಹ ವಿಷ್ಣೋಃ ಪಾದೋಪಸರ್ಷಣಂ ಯದೇಶ ಸರ್ವಭೂತ ಆಯ್ತಲ್ಲ ಇದು. ಸುಖಮೈಂದ್ರಿಕಂ ದೈತ್ಯ ದೇಹ ಯೋಗೇನ ದೇಹಿನಾಂ ಸರ್ವತ್ರ ಲಭ್ಯತೆ ದೈವಾತ್ ಯಥಾ ದುಃಖಂ ಅಯತ್ನತಃ. ನೋಡಿ, ದುಃಖಂ ಅಯತ್ನತಃ ಅಂತಂದರೆ ಯಾರಾದರೂ ಎಲ್ಲ ತೀರ್ಥ ಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಚಂಡಿ ಹೋಮಕ್ಕೆ ಸರ್ವಪೂಜೆ ಎಲ್ಲ ಕೊಟ್ಬಿಟ್ಟು ಸಂಕಲ್ಪದಲ್ಲಿ ಭಗವಂತ ನನಗೆ ಪ್ರತಿಕ್ಷಣ ಅನುದಿನ ವರ್ಷೇ ವರ್ಷೇ ನನಗೆ ಕಷ್ಟ ದುಃಖಗಳನ್ನು ಕೊಡು, ಯಾರಾದರೂ ಸಂಕಲ್ಪ ಮಾಡ್ತಾರೆ ಹೇಳಿ? ಹಾಂ, ಕಷ್ಟ ಕೊಡುವಂಥ ಪ್ರಾರ್ಥನೆ ಮಾಡಿದವಳು ಒಬ್ಬಾಕೆ ಅಷ್ಟೇ, ಆಕೆ ಹತ್ರ ಹೋಗೋಕ್ಕಾಗಲ್ಲ ನಾವು. ಯಾರದು? ಕುಂತಿ. ಕುಂತಿನ ಬಿಟ್ಬಿಡೋಣ. ಕುಂತಿಗೆ ಆವಾಗ ಕೃಷ್ಣ ಇದ್ದಿದ್ದು, ಆ ಕೃಷ್ಣನ ದರ್ಶನ ಭಾಗ್ಯ ಸಿಗ್ತಾ ಇರುತ್ತೆ ಅಂದ್ಬಿಟ್ಟು ಆಕೆ ಹಾಗೆ ಪ್ರಾರ್ಥನೆ ಮಾಡ್ಕೊಂಡಿದ್ಲು. ಮತ್ತು ಕಷ್ಟ ಅನ್ನೋದು ಆಕೆಗೆ ನಥಿಂಗ್ ಆಗೋಗ್ಬಿಟ್ಟಿತ್ತು. ಏನು ಕಷ್ಟ ಅಂದ್ರೋ ನಿಮ್ದೆಲ್ಲ ಬನ್ರೋ ಹೇಳ್ತೀನಿ ಅಂತ ಕೂಡಿಸಿದ್ರೆ ಆಕೆ ಕತೆ ಹೇಳಿದ್ರೆ, ಇಲ್ಲಮ್ಮ ನಾವು ಸುಖವಾಗಿದ್ದೀವಿ ಅಂತ ಎದ್ದು ಹೋಗ್ಬಿಡ್ಬೇಕು ಅವರು. ಅಷ್ಟು ಕಷ್ಟಪಟ್ಲಲ್ಲ ಪಾಪ ಆಕೆ. ಒಂದ ಎರಡ ಇರಲಿ. ಪ್ರಹ್ಲಾದ ಏನು ಹೇಳ್ತಾನೆ, ಈಗ ದುಃಖ ಬೇಕು ಅಂದ್ಬಿಟ್ಟು ಯಾರೂ ಕೇಳ್ಕೊಳ್ಳೋದಿಲ್ಲ. ಆದರೆ ಬದುಕಿನಲ್ಲಿ ಕಷ್ಟ ದುಃಖ ಎಲ್ಲರೂ ಅನುಭವಿಸ್ತಾರೋ ಇಲ್ವಾ? ಏನಪ್ಪ, ಹೌದ್ ತಾನೆ? ಹಾಗೇನೆ ಪ್ರಹ್ಲಾದ ಏನು ಹೇಳ್ತಾನೆ, ಹಾಗೆ ಸ್ವಲ್ಪ ನೋಡ್ಕೊಳ್ಳಿ, ನೀವು ಪ್ರಯತ್ನ ಮಾಡ್ದಲೇ ಎಷ್ಟೋ ಬಾರಿ ಸುಖ ಸಿಕ್ಕಿದೆಯೋ ಇಲ್ವೋ ಅಂತ ಕೇಳ್ತಾ ಇದ್ದಾನೆ. ಆಗಿದೆಯಾ? ಇವಾಗ ನಮಗೇನೆ ನಾವು ನೋಡಿಕೊಂಡ್ರೆ ಎಕ್ಸಾಮ್ ಬರೆಯೋವಾಗ ಕೆಲವು ಸಬ್ಜೆಕ್ಟ್ಸು ಕಷ್ಟಪಟ್ಟು ತುಂಬ ಆಸಕ್ತಿಯಿಂದ ಓದಿದ್ರೆ ಓದಿ ಅದ್ರಲ್ಲಿ ಕಡಿಮೆ ಮಾರ್ಕ್ಸು, ಇನ್ನೊಂದು ಏನೋ ಪರವಾಗಿಲ್ಲ ಹಾಗೆ ಅಂತ ತೊಗೊಂಡು ಹೋದರೆ ಅದ್ರಲ್ಲಿ ಫಸ್ಟ್ ಕ್ಲಾಸಾಗಿ ಮಾರ್ಕ್ಸ್ ಬಂದ್ಬಿಟ್ಟಿತ್ತು. ನಾವೇನು ಅದಕ್ಕೆ ಪ್ರಯತ್ನನೇ ಹಾಕಲಿಲ್ಲ. ಇಲ್ಲಿ ಪ್ರಯತ್ನ ಹಾಕಿದ್ರೂ ಕಷ್ಟ, ಅಲ್ಲಿ ಪ್ರಯತ್ನ ಇಲ್ಲಲೇ ಸುಖ, ಎರಡೂ ಆಗಿದೆಯೋ ಇಲ್ಲಪ್ಪ? ಹಾಂ, ಇವಾಗ ನೋಡಿ ಸ್ಟೂಡೆಂಟ್ ಇವರೆಲ್ಲ ಕೈ ಎತ್ತಾ ಇದ್ದಾರೆ, ಹೌದು. ಅಂದರೆ ಸುಖ ದುಃಖಗಳು ಏನಿದೆ ಅದು ನಮ್ಮ ಪ್ರಯತ್ನವನ್ನು ಪೂರ್ಣವಾಗಿ ಅವಲಂಬಿಸಿಲ್ಲ. ಹಾಗೆ ಮಾಡಿ ಸೋಮರಿಯಾಗಿ ಕೂತ್ಕೊಳ್ಳೋದಲ್ಲ. ಅದಕ್ಕೆ ಪ್ರಹ್ಲಾದ ಹೇಳ್ತಾನೆ, ನಮ್ಮ ಕರ್ತವ್ಯ ಏನಿದೆ ಅದನ್ನು ಮಾಡ್ಕೊಳ್ಳೋದು. ಅದಕ್ಕೆ ಮೀರಿ ತುಂಬ ಶ್ರಮ ಪಟ್ಕೊಂಡು ಇದು ಹೀಗೆ ಇರಬೇಕು, ಇಂಥ ಸುಖ ಇಷ್ಟೇ ಇರಬೇಕು, ಕಷ್ಟ ಬರಲೇಬಾರ್ದು ಅಂತ ಹೊಡೆದಾಡೋದಿರುತ್ತಲ್ಲ. ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ ಗುರಾಣಿ ಇಟ್ಕೊಂಡು ಟಕ ಟಕ ಅವನು ಹೊಡೆದಿದ್ನಿ ಹಿಂಗೆ ತಡೆಯೋದು, ಇದು ಮಾಡ್ಕೊಂಡು ಜೀವನ ಪೂರ್ತಿ ಮಾಡ್ತಾ ಇರೋದು.
ಕಷ್ಟ ಬಂದಾಗ ಗುರಾಣಿ ತೋರಿಸ್ತಾ ಇರೋದು ಮಾಡಿ ಆಮೇಲೆ ಸುಖಾನೇ ಹತ್ರ ಹೋಗೋದು ಅದಕ್ಕೆ. ಅಂದರೆ ಬದುಕಿನಲ್ಲಿ ಜೀವಿಗೆ ಸುಖ ದುಃಖಗಳು ಅವರವರ ಕರ್ಮವನ್ನು ಅವಲಂಬಿಸಿ ಬರ್ತಾ ಇರುತ್ತೆ. ಮತ್ತು ಬಂದಿದ್ದ ಸುಖ ಶಾಶ್ವತ ಅಲ್ಲ, ಹೊರಟೋಗುತ್ತೆ. ಹಾಗೆ ಬಂದಿದ್ದ ಕಷ್ಟ ದುಃಖ ಕೂಡ ಶಾಶ್ವತ ಅಲ್ಲ, ಹೊರಟೋಗ್ತಾ ಇರುತ್ತೆ. ಹೀಗೆ ತಾನೇ ತಾನಾಗಿ ಬಂದು ಹೋಗುವ ಅನಿತ್ಯವಾದಂಥ ಕಷ್ಟ ಸುಖಗಳಿಗೆ ಅಷ್ಟು ಆಯಾಸ ಪಟ್ಕೊಂಡು ಬದುಕು ಯಾಕೆ ವ್ಯರ್ಥ ಮಾಡ್ಕೋಬೇಕು ಅಂತ ಪ್ರಹ್ಲಾದಂದು ಆಲೋಚನೆ ಏನು ಅಂತಂದರೆ, ಇದರಲ್ಲಿ ಮಾಡ್ತಾ ಮಾಡ್ತಾ ಭಗವಂತನ ಸ್ಮರಣೆಗೆ ಸಮಯ ಇಟ್ಕೊಳ್ತಾ ಇಲ್ವಲ್ಲ ಅಂತ. ಅವರಪ್ಪನೇ ನೋಡ್ತಾ ಇದ್ದಾನ ಅವನು, ಗೊತ್ತಾಯ್ತಲ್ಲ? ಬದುಕು ವ್ಯರ್ಥ ಆಗೋಗ್ಬಿಡ್ತಾ ಇದೆ ಇದರಲ್ಲಿ. ಹೇಗಿರು ಸುಖ ಬರೋದು ಬರ್ತಾನೆ ಇದೆ, ಬಂದಿದ್ದೇನು ಶಾಶ್ವತವಾಗಿ ನಿಲ್ತಾ ಇಲ್ಲ. ಹಾಗೆ ಕಷ್ಟನೂ ಬರ್ತಾ ಇದೆ, ಅದು ಶಾಶ್ವತವಾಗಿ ನಿಲ್ತಾ ಇಲ್ಲ, ಅದು ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಶ್ಲೋಕ. ಹಾಂ.